ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಗದಗ, ಬೆಂಗಳೂರು, ಹುಬ್ಬಳ್ಳಿ ಮಾರ್ಕೆಟಿನ ಕಡ್ಡಿಕಾಯಿ, ಬ್ಯಾಡಗಿ, ಗುಂಟೂರು ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಎರಡು ಮಾರ್ಚ್ ಇಪ್ಪತ್ತಿಪ್ಪತ್ನಾಲ್ಕಿನ ಒಣಮೆಣಸಿನಕಾಯಿ ಬೆಲೆಗಳನ್ನು ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಮೊದಲಾಗಿ ಗದಗ ಮಾರ್ಕೆಟಲ್ಲಿ ವೆರೈಟಿ ಸ್ಥಳೀಯ ಒಣಮೆಣಸಿನಕಾಯಿಯನ್ನು ನೋಡ್ತಾ ಇದ್ದೀವಿ. ಕಡಿಮೆ ಬೆಲೆ ಬಂದು ಏಳ್ನೂರ ಎಂಬತ್ತಾರು, ಹೆಚ್ಚಿನ ಬೆಲೆ ನಲವತ್ತು ಸಾವಿರ ಒಂಬತ್ತು, ಮಧ್ಯಸ್ಥ ಬೆಲೆ ಹದಿಮೂರು ಸಾವಿರ ನೂರ ನಲವತ್ತ್ಮೂರು. ಇನ್ನು ಬೆಂಗಳೂರು ಮಾರ್ಕೆಟಲ್ಲಿ ಗುಂಟೂರು ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಇಪ್ಪತ್ತಾರು ಸಾವಿರ, ಹೆಚ್ಚಿನ ಬೆಲೆ ಇಪ್ಪತ್ತೊಂಬತ್ತು ಸಾವಿರ, ಮಧ್ಯಸ್ಥ ಬೆಲೆ ಬಂದು ಇಪ್ಪತ್ತೇಳು ಸಾವಿರ ಐದುನೂರು ರೂಪಾಯಿ. ಇಲ್ಲಿ ಗದಗ ಮಾರ್ಕೆಟಲ್ಲಿ ನೋಡಿದರೆ ಸ್ಥಳೀಯ ಒಣಮೆಣಸಿನಕಾಯಿ ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ, ಅಂದರೆ ಉತ್ತಮವಾಗಿ ಇರುವ ಒಣಮೆಣಸಿನಕಾಯಿ ಎಂಬುದು ನಲವತ್ತು ಸಾವಿರ ಒಂಬತ್ತು ರೂಪಾಯಿ ಎಂಬುದು ಗರಿಷ್ಠವಾಗಿ ರೇಟು ಹೋಗಿದೆ ಅಂತ ಹೇಳ್ಬೋದು. ಇನ್ನು ನಾವು ಬೆಂಗಳೂರು ಮಾರ್ಕೆಟಲ್ಲಿ ನೋಡ್ತಿದ್ದೀವಿ ಬ್ಯಾಡಗಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಅರವತ್ತ್ನಾಲ್ಕು ಸಾವಿರ, ಹೆಚ್ಚಿನ ಬೆಲೆ ಎಪ್ಪತ್ತು ಸಾವಿರ, ಮಧ್ಯಸ್ಥ ಬೆಲೆ ಬಂದು ಅರವತ್ತೇಳು ಸಾವಿರ ರೂಪಾಯಿ ಎಂಬುದು ಬ್ಯಾಡಗಿ ಒಣಮೆಣಸಿನಕಾಯಿ ಬೆಂಗಳೂರು ಮಾರ್ಕೆಟಲ್ಲಿ ಗರಿಷ್ಠವಾಗಿ ಎಪ್ಪತ್ತು ಸಾವಿರ ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಹುಬ್ಬಳ್ಳಿ ಮಾರ್ಕೆಟಲ್ಲಿ ನೋಡಿದರೆ ಕಡ್ಡಿ ಒಣಮೆಣಸಿನಕಾಯಿ ಇಲ್ಲಿ ಕಡಿಮೆ ಬೆಲೆ ಬಂದು ಎರಡು ಸಾವಿರ, ಹೆಚ್ಚಿನ ಬೆಲೆ ನಲವತ್ತೆಂಟು ಸಾವಿರ ಎಂಬತ್ತು, ಮಧ್ಯಸ್ಥ ಬೆಲೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ನಲವತ್ತು. ಇಲ್ಲಿ ನಾವು ಹುಬ್ಬಳ್ಳಿ ಮಾರ್ಕೆಟಲ್ಲಿ ನೋಡಿದರೆ ಕಡ್ಡಿ ಒಣಮೆಣಸಿನಕಾಯಿ ಬಂದು ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಬರೋಬ್ಬರಿಯಾಗಿ ನಲವತ್ತೆಂಟು ಸಾವಿರ ಎಂಬತ್ತು ಎಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಆದರೂ ಸುತ್ತ ಇವು ಕಳೆದ ವಾರದ ಕಂಪೇರ್ ಮಾಡಿದ್ರೆ ರೇಟ್ ಎಂಬುದು ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ, ಇಳಿಕೆ ಎಂಬುದು ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.